ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ Kannada ಸವಿನುಡಿಯೋ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ veeruprasad. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರ ಅಂತ ಅನ್ಕೊತೀನಿ. ಒಂದು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡೋಣ ಇನ್ಮೇಲೆ. ಯಾಕಂದರೆ ಏನಾಯಿತು, ಲೈಕ್ ಕೆಲಸ ಜಾಸ್ತಿ ಇದ್ದಾಗ ಏನು ಮಾಡೋಕ್ಕಾಗೋದಿಲ್ಲ. ಆದರೂ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಮಾಡ್ಕೊಂಡು ಗ್ಯಾಪ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಸೊ ಆದರೂ ಕೂಡ ಸಾಲೋದಿಲ್ಲ. ಸೊ ಟೈಮೇ ಸಾಲ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ ಇವಾಗ. ಸರಿನಾ? ಸೊ ವಿಡಿಯೋ ಶುರು ಮಾಡೋಣ ಅಂತ ಡಿಲೇ ಮಾಡೋದು ಬೇಡ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡನೇ ಪಾರ್ಟ್ ಅಂತ ಹೇಳ್ಬೋದು ಬರ್ಡ್ ಬ್ರೀಡಿಂಗ್ ಸೀರೀಸ್ದು. ಲೈಕ್ birdbreedingseries ಅಂದಾಗ ಬರೀ ಬಜ್ಜೀಸ್ ಅಂತಲೇ ನಾನು ಹೇಳ್ತಾ ಇಲ್ಲ, ಎಲ್ಲ ಬರ್ಡ್ಸ್ಗೂ ಇದು ಅನ್ವಯ ಆಗುತ್ತೆ. ಓಕೆ, ಲಾಸ್ಟ್ ಪಾರ್ಟಲ್ಲಿ ನಾನು ಏನು ಹೇಳಿದೆ, ಸಪ್ಲಿಮೆಂಟ್ಸ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ಫುಡ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಬ್ರೀಡಿಂಗ್ ಟೈಮಲ್ಲಿ ಅನ್ನೋದನ್ನೆಲ್ಲ ನಾನು ಪಾರ್ಟ್ 1 ಹೇಳಿದ್ದೀನಿ. ಅಕಸ್ಮಾತ್ ಯಾರಾದರೂ ನೋಡಿಲ್ಲ ಅಂತಂದರೆ ನೀವು ಪಾರ್ಟ್ 1 ವೀಡಿಯೋನ ಕೂಡ ನೋಡಿಕೊಂಡು ಬರ್ಬೋದು, ಸರಿನಾ? ಓಕೆ, ಸೊ ಜೋಡಿ ಮಾಡೋವರೆಗೂ ನಾನು ಮಾತಾಡಿದ್ದೆ. ಇವಾಗ ಜೋಡಿ ಮಾಡಿದ್ಮೇಲೆ ಯಾವ ರೀತಿ ನಾವು ಮುಂದಕ್ಕೆ ತಗೊಂಡು ಹೋಗಬೇಕು ಬ್ರೀಡಿಂಗ್ ಪ್ರೊಸೆಸ್ನ ಅಂತ ನಾನು ನಿಮಗೆ ಹೇಳ್ತೇನೆ. ಸೊ ಯೂಶ್ವಲಾಗಿ ಬರ್ಡ್ಸ್ ಏನು ಮಾಡುತ್ತೆ, ನಾವು ಒಂದು ಕೇಜ್ ಸೆಟಪ್ ಮಾಡ್ತೀವಿ. ಅದಕ್ಕೆ ಒಂದು ಕೇಜ್ ಸೆಟಪ್ ಮಾಡಿ ಅದ್ರೊಳಗಡೆ ಒಂದು ಬ್ರೀಡಿಂಗ್ ಬಾಕ್ಸ್ ಹಾಕಿರ್ತೀವಿ, ಅಲ್ಲ ಕೇಜ್ ಹೊರಗಡೆ ಒಂದು ಬ್ರೀಡಿಂಗ್ ಬಾಕ್ಸ್ ಹಾಕಿರ್ತೀವಿ. ಸೊ ಒಳಗಡೆ ಇಲ್ಲ ಹೊರಗಡೆ ಯಾವ್ದಾದ್ರು ಪರವಾಗಿಲ್ಲ. ಬಟ್ ಆದರೆ ನಾನೇನು ಹೇಳೋದು ಅಂತ ಹೇಳಿದ್ರೆ, ಕೇಜಿನ ಸೈಜ್ ಬಂದು ಆದಷ್ಟು ದೊಡ್ಡದಿರಬೇಕು ಪಕ್ಷಿಗಳಿಗೆ. ಯಾಕಂದರೆ ತುಂಬ ಚಿಕ್ಕದೆಲ್ಲ ಇಟ್ಟಾಗ ಏನಾಗುತ್ತೆ, ಬ್ರೀಡಿಂಗ್ ಮಾಡೋದಕ್ಕೆ ತುಂಬ ತೊಂದರೆ ಆಗುತ್ತೆ ಅದಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಬಿಗ್ ಸೈಜ್ ಇದ್ದರೆ ಅದು ಆರಾಮಾಗಿ ಬ್ರೀಡಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಮೇಟಿಂಗ್ ಮಾಡಿದ್ರು ಕೂಡ ಅದು ಸಕ್ಸಸ್ಫುಲ್ ಆಗುತ್ತೆ, ಸರಿನಾ? ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇವಾಗ ಕೆಲವೊಂದಕ್ಕೆ ಕೆಲವೊಂದು ಬ್ರೀಡಿಂಗ್ ಬಾಕ್ಸ್ ಸೈಜಸ್ ಅಂತ ಇದೆ. ಓಕೆ, ಕಾಕ್ಟೈಲ್ಗೆ ಬ್ರೀಡಿಂಗ್ ಬಾಕ್ಸ್ ಸೈಜ್ ಅಂತ ಇದೆ, ಕನ್ಯೂಸ್ಗೆ ಬ್ರೀಡಿಂಗ್ ಬಾಕ್ಸ್ ಸೈಜ್ ಅಂತ ಇದೆ, ಈ ಥರ ಬೇರೆ ಬೇರೆ ಅದಕ್ಕೆ ಬ್ರೀಡಿಂಗ್ ಬಾಕ್ಸ್ ಸೈಜ್ ಅಂತ ಇದೆ. ಸೊ ಬ್ರೀಡಿಂಗ್ ಬಾಕ್ಸಸ್ ನೀವು ನಿಮ್ಗೇನಾದರೂ ಅದ್ರ ಬಗ್ಗೆ ತುಂಬ ಐಡಿಯಾಸ್ ಬೇಕು, ಏನೋ ಅದು ಯಾವ ಸೈಜ್ ಇರಬೇಕು ಏನಿರಬೇಕು ಅಂತ ಬೇಕಾದರೆ ನೀವೇನಾದರೂ ಡೌಟ್ಸ್ ಇತ್ತು ಅಂದರೆ ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಕೂಡ ಮಾಡ್ತೀನಿ, ಸರಿನಾ? ಆಮೇಲೆ ಈಗ ಬ್ರೀಡಿಂಗ್ ಬಾಕ್ಸಸ್ನ ನಾವು ಹಾಕಿದ್ಮೇಲೆ ಈಗ ಇನ್ನೊಂದು ಬ್ರೀಡಿಂಗ್ ಬಾಕ್ಸಸ್ ಉತ್ತಮನ ಇಲ್ಲ ಮಡಕೆ ಉತ್ತಮನ ಅಂತ ಇದೆ. ಓಕೆ, ತುಂಬ ಜನ ಅದು ಕನ್ಫ್ಯೂಷನ್ಸಲ್ಲಿದೆ. ಸೊ ನಾವು ಯೂಶಲಿ ಸಜೆಸ್ಟ್ ಮಾಡೋದು ಬಂದು ಬ್ರೀಡಿಂಗ್ ಬಾಕ್ಸ್ ಹಾಕೊಂಡ್ರೆ ತುಂಬ ಒಳ್ಳೆಯದು. Because temperature ಬಂದು ಒಂದೇ ಥರ ಮೇಂಟೈನ್ ಆಗುತ್ತೆ, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲದಲ್ಲಿ ಕೂಡ. ಓಕೆ, ಒಂದೇ ಆಲ್ಮೋಸ್ಟ್ ಸ್ವಲ್ಪ ಒಂದೇ ಥರ ಮೇಂಟೈನ್ ಆಗುತ್ತೆ. ಆದರೆ ಮಡಕೆ ಅಂತ ಬಂದಾಗ ಸ್ವಲ್ಪ ಕೋಲ್ಡ್ ಆಗೋದು ಜಾಸ್ತಿ ಇರುತ್ತೆ. ಹಾಗಾಗಿ ಕಂಫರ್ಟಬಲ್ ಅಂತ ಅಂದರೆ ನಿಮಗೆ ಬ್ರೀಡಿಂಗ್ ಬಾಕ್ಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ. ಓಕೆ, ಆಮೇಲೆ ಲೈಕ್ ನೀವು ಒಂದು ಸಲ ಎಲ್ಲ ಆಯಿತು, ಎಲ್ಲ ಮುಗೀತು, ನೀವು ಜೋಡಿನೂ ಮಾಡಿದ್ದಾಯಿತು, ಈಗ ಬ್ರೀಡಿಂಗ್ ಬಾಕ್ಸ್ ಹಾಕಬೇಕು ಅಂತ ಆದಾಗ ದಯವಿಟ್ಟು ಬ್ರೀಡಿಂಗ್ ಬಾಕ್ಸ್ನ ಯಾವ್ದಾದ್ರು ಒಂದು ಕಾರ್ನರಲ್ಲಿ ಪ್ರೈವಸಿ ಇರೋ ಥರ ಹಾಕಿ. ಓಕೆ, ಈ ಪ್ರೈವಸಿ ಇರೋ ಥರ ಹಾಕಿದಾಗ ಏನಾಗುತ್ತೆ, ನಮಗೆ ಬ್ರೀಡಿಂಗ್ ರಿಸಲ್ಟ್ ಬಂದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಪದೇ ಪದೇ ಹೋಗಿ ಡಿಸ್ಟರ್ಬ್ ಮಾಡೋದು, ಆ ಕೇಜ್ ಮುಂದೆನೇ ಓಡಾಡೋದು, ಈ ಥರ ಎಲ್ಲ ಆದಾಗ ನಿಮಗೆ ಬ್ರೀಡಿಂಗ್ ಆಗೋದಿಲ್ಲ, ಅಷ್ಟು ಸುಲಭ ಬ್ರೀಡಿಂಗ್ ಆಗೋದಿಲ್ಲ. ತುಂಬ ಜನ ಕೇಳ್ತಿರ್ತಾರೆ ಕಾಲ್ ಮಾಡಿ. ಸೊ ಅವ್ರಿಗೆಲ್ಲನೂ ಇದರಲ್ಲಿ ಈ ವಿಡಿಯೋದಲ್ಲಿ ನನ್ನ ಪ್ರಕಾರ ಎಲ್ಲ ಆನ್ಸರ್ಸು ಸಿಕ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಪೂರ್ತಿ ನೋಡಿ, ಸರಿನಾ?
ಬರೀ 10 ನಿಮಿಷ ಅಷ್ಟೇ ನಾನೇ. ಆಮೇಲೆ ಇನ್ನೊಂದೇನಾಗುತ್ತೆ, ಲೈಕ್ ಒಂದು ಪ್ರೈವಸಿ ಅಂತ ಮೇಂಟೈನ್ ಮಾಡಲೇಬೇಕು ನಾವು. ಆಮೇಲೆ ಬ್ರೀಡಿಂಗ್ ಆಗೋ ಟೈಮಲ್ಲಿ ನೀವು ಮೇಯ್ನಾಗಿ ಪಕ್ಷಿಗಳಿಗೆ ಈ ವಾತಾವರಣದ ಅರಿವಿರಬೇಕು. ಅಂದರೆ ಒಂದು ಕಿಟಕಿ ಹತ್ರ ಇಡೋದು, ಅಂದರೆ ಒಂದು ಬೆಳಕು ಬರಬೇಕು. ಬೆಳಕು ಬರುವಂಥ ಜಾಗದಲ್ಲಿ ನೀವು ಇಟ್ಟಾಗ ಏನಾಗುತ್ತೆ, ಬೆಳಗ್ಗೆ ಮತ್ತೆ ಕತ್ತಲೆ ಆಗೋದು ನೀಟಾಗಿ ಗೊತ್ತಾಗುತ್ತೆ ಅದಕ್ಕೆ. ಸೊ ಬ್ರೀಡಿಂಗಿಗೆ ಬಂದು ತುಂಬಾ ಎಸೆನ್ಷಿಯಲ್, ಅದು ಬೇಕೇ ಬೇಕು. ನೀವೇನೋ ಅನ್ಕೊಂತೀರಾ ಲೈಕ್ ಪೂರ್ತಿ ಒಳಗಡೆ ಇಟ್ಬಿಟ್ಟು ಬ್ರೀಡ್ ಮಾಡಿದ್ರೆ ಬ್ರೀಡ್ ಆಗುತ್ತೆ, ಆ ಥರ ಎಲ್ಲ ಆಗೋದಿಲ್ಲ. ಸನ್ಲೈಟ್ ಬೇಕು ಅಂದರೆ, ಸನ್ಲೈಟ್ ಬೇಕು ಅಂತ ಹೇಳಿದ್ರೆ ಸೂರ್ಯ ಹುಟ್ಟೋದು, ಸೂರ್ಯ ಮುಳುಗೋದು ಇವೆಲ್ಲನೂ ಗೊತ್ತಾಗ್ಬೇಕು ಅದಕ್ಕೆ, ಸರಿನಾ? ಅವಾಗಷ್ಟೇ ಅದು ಆಕ್ಟಿವ್ ಆಗಿ ಬ್ರೀಡಿಂಗ್ ಆಗಿ ಶುರು ಮಾಡೋದಕ್ಕೆ ಸಾಧ್ಯ. ಓಕೆ, ಸೊ ಇವಾಗ ಒಂದು ಪ್ರೊಸೀಜರ್ ಹೇಳ್ತೀನಿ, ಕೇಳ್ಕೊಳ್ಳಿ. ಮೊದಲದಾಗಿ ಈಗ ಪಕ್ಷಿಗಳಿಗೆ ನಾವು ಜೋಡಿ ಮಾಡ್ತೀವಿ, ಒಂದು ಬ್ರೀಡಿಂಗ್ ಬಾಕ್ಸ್ನ ಹಾಕ್ತೀವಿ, ಸರಿನಾ? ಅದು ಹಾಕಿದ್ಮೇಲೆ ಏನು ಏನು ಯಾರ್ದು ಏನೇನು ಕೆಲಸ ಬರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಗಂಡು ಹೆಣ್ಣು ಎರಡು ಪಕ್ಷಿ ಇರುತ್ತೆ. ಆ ಗಂಡು ಹೆಣ್ಣು ಎರಡು ಪಕ್ಷಿನಲ್ಲಿ ಗಂಡು ಏನು ಮಾಡುತ್ತೆ, ನೀವು ಬ್ರೀಡಿಂಗ್ ಬಾಕ್ಸ್ ಇಟ್ಮೇಲೆ ಫಸ್ಟು ನೀಟಾಗಿ ಎಲ್ಲನೂ ಅಬ್ಸರ್ವ್ ಮಾಡ್ಕೊಂಡು ಬರುತ್ತೆ. ವಾತಾವರಣ ಅಬ್ಸರ್ವ್ ಮಾಡುತ್ತೆ, ಯಾರು ಮನೆಗೆ ಹೋಗ್ತಾರೆ, ಯಾರು ಮನೆಗೆ ಬರ್ತಾರೆ ಅಂತಲೂ ಗಮನಿಸುತ್ತೆ. ನೀವು ಅನ್ಕೋದು ಗಮನಿಸಲ್ಲ ಅಂತ, ಪ್ರತಿಯೊಂದು ಗಮನಿಸುತ್ತೆ. ಆಮೇಲೆ ಯಾರ್ಯಾರು ಓಡಾಡ್ತಾರೆ, ಏನು ನಮ್ಗೆ ವಾತಾವರಣ ಇದೆಲ್ಲ ಸೇಫ್ ಇದೆಯಾ, ನಾನು ಬ್ರೀಡ್ ಮಾಡೋದಕ್ಕೆ ಇದೆಲ್ಲ ಓಕೆನಾ ಅನ್ನೋದನ್ನೆಲ್ಲನೂ ಒಂದು ಪಕ್ಷಿ ಯೋಚನೆ ಮಾಡುತ್ತೆ, ಸರಿನಾ? ನೀವು ಬ್ರೀಡಿಂಗ್ ಬಾಕ್ಸ್ ಇಟ್ಮೇಲೆ ಫಸ್ಟು ಹೋಗಿ ಮೇಲೆ ಹೋಗಿ ಗಂಡು ಹೋಗಿ ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಎಲ್ಲ ಕಂಪ್ಲೀಟ್ ಆಗಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಚೆಕ್ ಮಾಡಿಕೊಂಡು ಬರುತ್ತೆ. ಎಲ್ಲ ಪರ್ಫೆಕ್ಟ್ ಆಗಿದೆಯಾ, ಎಲ್ಲನೂ ಓಕೆನಾ ನನಗೆ ಅನ್ನೋ ಲೆಕ್ಕಾಚಾರಕ್ಕೆ ಬರುತ್ತೆ. ಅದ್ರ ಜೊತೆ ನನಗೆ ಎಸೆನ್ಷಿಯಲ್ ಆಗಿರುವಂಥ ನನಗೆ ಸಪ್ಲಿಮೆಂಟ್ ಸಿಗ್ತಾ ಇದೆಯಾ ಅಂದರೆ, ಇವಾಗ ನಾವು ಒಂದು ಜಿಮ್ಗೆ ಹೋಗ್ತೀವಿ, ವರ್ಕೌಟ್ ಮಾಡ್ತೀವಿ ಅಂತಂದರೆ ನಮಗೆ ಎಸೆನ್ಷಿಯಲ್ ಆಗಿರೋ ಸಪ್ಲಿಮೆಂಟ್ಸ್ ಏನು, ಪ್ರೋಟೀನ್ಸು, ಮಲ್ಟಿವಿಟಮಿನು, ಆಮೇಲೆ ಫಿಶ್ ಆಯಿಲು, ಈ ಥರ ಕ್ರಿಯೇಟಿನ್ನು, ಈ ಥರ ನಾವು ಯೂಸ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಸೊ ಅದು ನಮ್ಗೆ ಗೊತ್ತಿರುತ್ತೆ, ನಮ್ಮ ಜ್ಞಾನಕ್ಕೆ ನಮ್ಗೆ ಗೊತ್ತಿರುತ್ತೆ. ನಾವು ಅದನ್ನೆಲ್ಲ ಯೂಸ್ ಮಾಡಿದಾಗ ಅಷ್ಟೇ ನಮಗೆ ಒಂದು ಪರ್ಫೆಕ್ಟ್ ಆಗಿರುವಂಥ ಒಂದು ರಿಸಲ್ಟ್ ಬರುತ್ತೆ, ಎಲ್ಲ ಗ್ರೋತಿಂಗ್, ಮಸಲ್ ಗ್ರೋತಿಂಗ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಅದೇ ರೀತಿ ಪಕ್ಷಿಗಳಲ್ಲೂ ಕೂಡ ನಾನು ಈಗ ವೈಲ್ಡಲ್ಲಿರೋ ಪಕ್ಷಿ ಏನು ಯೋಚನೆ ಮಾಡುತ್ತೆ, ಆ ಸಪ್ಲಿಮೆಂಟ್ಸ್ ಬರುವಂಥ ಪದಾರ್ಥಗಳನ್ನ ಅದೇನೇ ತಿನ್ಕೊಂಡು ಅದೇ ಅದ್ರ ಪ್ರಕಾರ ಅದು ರೆಡಿ ಮಾಡ್ಕೊಳ್ಳುತ್ತೆ ಬ್ರೀಡಿಂಗಿಗೆ. ಸೊ ನಾವಿಲ್ಲಿ ತೊಗೊಂಬಂದದನ್ನೇ ಒಂದು ಕೇಜಲ್ಲಿ ಇಟ್ಟಾಗ ಏನಾಗುತ್ತೆ, ನಾವೇನೇ ಪ್ರತಿಯೊಂದು ಎಸೆನ್ಷಿಯಲ್ಸ್ನ ಒದಗಿಸ್ಬೇಕಾಗುತ್ತೆ ಅದಕ್ಕೆ. ಓಕೆ, ಒಂದು ಮಲ್ಟಿವಿಟಮಿನಿಂದ ಹಿಡಿದು ಕ್ಯಾಲ್ಶಿಯಮಿಂದ ಹಿಡಿದು ಆಮೇಲೆ ಬ್ರೀಡಿಂಗ್ ಟೈಮಲ್ಲಿ ವಿಟಮಿನ್ ಇ ಸಪ್ಲಿಮೆಂಟಿಂದ ಹಿಡಿದು ಪ್ರತಿಯೊಂದು ಕೂಡ ಒದಗಿಸ್ಬೇಕು. ಇದರಲ್ಲಿ ಯಾವುದೇ ಒಂದು ಕೊರತೆ ಆದ್ರೂ ಕೂಡ ಪಕ್ಷಿಗಳು ಬ್ರೀಡಿಂಗ್ ಮಾಡಲ್ಲ. ನೀವು ಅಷ್ಟು ಸುಲಭ ಅಂತ ಅಂದ್ಕೊಳ್ಳೇಬೇಡಿ, ಬ್ರೀಡಿಂಗ್ ಮಾಡೋದೇ ಇಲ್ಲ. ನಾಯಿಗಳ ಥರ ಹೋಗಿ ಕಟ್ಟಾಕ್ಬಿಟ್ಟು ಅದನ್ನು ಸ್ಟಡ್ ಮಾಡಿಸೋ ಥರ ಅಲ್ವೇ ಅಲ್ಲ ಬರ್ಡ್ದು. ಓಕೆ, ಇದೆಲ್ಲನೂ ತುಂಬ ತಿಳ್ಕೊಂಡಿದ್ರ ಬಗ್ಗೆ ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ ಮಾಡುವಂಥ ಕೆಲಸಗಳು, ಸರಿನಾ? ಆಮೇಲೆ ಒಂದ್ಸಲಿ ಅದಕ್ಕೆ ಎಸೆನ್ಷಿಯಲ್ ಆಗಿರುವಂಥ ಪ್ರೋಟೀನ್ಸ್ ಇರ್ಬೋದು, ಸಪ್ಲಿಮೆಂಟ್ಸ್ ಪ್ರತಿಯೊಂದು ಸಿಕ್ಕದಾಗ ಏನಾಗುತ್ತೆ, ಅದು ಓಕೆ ನನಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಕರೆಕ್ಟಾಗಿದೆ, ಆಮೇಲೆ ಜೊತೆಯಲ್ಲಿ ನನಗೆ ಸಾಫ್ಟ್ ಫುಡ್ ಕೂಡ ಸಿಗ್ತಾ ಇದೆ. ಸಾಫ್ಟ್ ಫುಡ್ ಸಿಕ್ಕದಾ ಇದೆ ಅಂತ ಏನಕ್ಕೆ ಅನ್ಕೊಳ್ಳುತ್ತದು ಅಂತ ಹೇಳಿದ್ರೆ, ಪಕ್ಷಿಗಳು ಅದು ಮೊಟ್ಟೆ ಇಟ್ಟು ಅದು ಮರಿ ಮಾಡಿದ್ಮೇಲೆ ಈ ಥರ ಫುಡ್ಡೇ ಅದಕ್ಕೆ ತಿನ್ನಿಸ್ಬೇಕು ಮರಿಗಳಿಗೆ. ಈ ನವಣೆಯನ್ನು ತೊಗೊಂಡೋಗಿ ತೊಗೊಂಡೋಗಿ ತಿಂದು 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 ತೊಗೊಂಡೋಗಿ ತಿನ್ಸೋದ್ರಿಂದ ಅದಕ್ಕೇನು ಅಂತ ಯೂಸ್ ಆಗೋದಿಲ್ಲ. ಅದು ಸಾಫ್ಟ್ ಫುಡ್ ಕೊಟ್ಟಾಗ ಏನಾಗುತ್ತೆ, ಮರಿಗಳ ಗ್ರೋತಿಂಗ್ ಬಂದು ತುಂಬ ಚೆನ್ನಾಗಿರುತ್ತೆ. ಇದನ್ನ ತಂದೆ ತಾಯಿ ಆಗಿರುವಂಥ ಪಕ್ಷಿಗಳು ತುಂಬ ಯೋಚನೆ ಮಾಡ್ತವೆ, ಸರಿನಾ? ಸೊ ಹಾಗಾಗಿ ಅದೆಲ್ಲನೂ ಎಸೆನ್ಷಿಯಲ್ ಆಗಿ ಸಿಕ್ಕಿದಾಗ ಅದಕ್ಕೆ ಎಲ್ಲನೂ ಅದ್ರ ಬಗ್ಗೆ ಪೂರ್ತಿ ನಾಲೆಜ್ ಬಂದಾಗ ಮಾತ್ರ ಅದು ಬ್ರೀಡಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಓಕೆ, ಬ್ರೀಡಿಂಗ್ ಬಾಕ್ಸ್ ಒಳಗೆ ಹೋಗಿ ಬ್ರೀಡಿಂಗ್ ಬಾಕ್ಸ್ನ ಕಂಪ್ಲೀಟಾಗಿ ಇನ್ಸ್ಪೆಕ್ಟ್ ಮಾಡುತ್ತೆ. ಇನ್ಸ್ಪೆಕ್ಟ್ ಮಾಡಿದ್ಮೇಲೆ ಪ್ರತಿಯೊಂದೂ ಚಲನ ವಲನಗಳೆಲ್ಲನೂ ಗಮನಿಸುತ್ತೆ. ಗಮನಿಸಿದ ಮೇಲೆ ಅದು ಮೇಟಿಂಗ್ ಮಾಡೋದಕ್ಕೆ ಶುರು ಮಾಡುತ್ತೆ. ಎಲ್ಲ ಓಕೆ ಅಂತ ಅಂದ್ಕೊಂಡು ಮೇಟಿಂಗ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಮೇಟಿಂಗ್ ಎಲ್ಲ ಮಾಡಿದ್ಮೇಲೆ ಫೀಮೇಲ್ ಏನು ಮಾಡುತ್ತೆ, ಅದು ಹೋಗಿ ಬಾಕ್ಸ್ ಒಳಗಡೆ ಕೂತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಫೀಮೇಲ್ ಯಾವಾಗ ಬಾಕ್ಸ್ ಒಳಗಡೆ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೋ ಮೇಲಿನ ಕೆಲಸ ಬಂದು ಅಲ್ಲಿಂದ ಶುರು ಆಗುತ್ತೆ. ಸೊ ಮೇಲಿನ ಕೆಲಸ ಏನು, ಫೀಮೇಲ್ ಬಾಕ್ಸಲ್ಲಿದ್ದಾಗ ಅದಕ್ಕೆ ಬೇಕಾಗಿರುವಂಥ ಫುಡ್ ಇರ್ಬೋದು, ಪ್ರತಿಯೊಂದು ಇರ್ಬೋದು. ಕೆಲವೊಂದ್ಸಲ ಫೀಮೇಲ್ ಈಚೆ ಬಂದು ತಿನ್ನುತ್ತೆ, ಅದು ಬೇರೆ ಪ್ರಶ್ನೆ. ಕೆಲವೊಂದ್ಸಲಿ ಅದು ಮೊಟ್ಟೆ ಇಟ್ಟು ಮರಿ ಮಾಡಿದಾಗ, ಇಲ್ಲಾಂದರೆ ಮೊಟ್ಟೆ ಇಟ್ಟು ಕಾವಲು ಕೂತಿದ್ದಾಗ ಮೇಲೂ ಹೋಗಿ ಕೂಡ ಫುಡ್ ಎಕ್ಸ್ಚೇಂಜ್ ಅಂತ ಮಾಡ್ಕೊಡುತ್ತೆ, ಸರಿನಾ? ಈ ಫುಡ್ ಎಕ್ಸ್ಚೇಂಜ್ ಅನ್ನೋದು ಸ್ಟಾರ್ಟಿಂಗಲ್ಲೇ ನಡೆಯುತ್ತೆ ಆ್ಯಕ್ಚುಲಿ. ಸೊ ಯಾವಾಗ ಫುಡ್ ಎಕ್ಸ್ಚೇಂಜ್ ಅನ್ನೋ ಸ್ಟಾರ್ಟಿಂಗಲ್ಲೇ ನಡೆದಾಗ ನೀವು ಅನ್ಕೊಬೇಕು, ಓಕೆ ಬ್ರೀಡಿಂಗಿಗೆ ಎರಡು ಪಕ್ಷಿಗಳು ರೆಡಿ ಆಗಿದೆ ಅಂತ ಹೇಳಿ. ಓಕೆ, ಅಷ್ಟು ಚೆನ್ನಾಗಿ ಅದು ನಿಮಗೆ ಒಂದು ಸೂಚನೆಯನ್ನು ಕೊಡುತ್ತೆ, ಸರಿನಾ? ಸೊ ಫುಡ್ ಎಕ್ಸ್ಚೇಂಜ್ ಆದಮೇಲೆ ಮೀಟಿಂಗ್ ಆಗುತ್ತೆ. ಮೀಟಿಂಗ್ ಆದಮೇಲೆ ತಿರ್ಗಾ ಅದು ಬಾಕ್ಸಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ, ಫೀಮೇಲ್ ಬಂದು ಎಗ್ಲೇ ಮಾಡೋಕ್ಕೆ ಶುರು ಮಾಡುತ್ತೆ. ಎಗ್ಲೇ ಮಾಡೋದಕ್ಕೆ ಶುರು ಮಾಡಿದಾಗ ಕೆಲವೊಬ್ರು ಅಂತಾರೆ, ಒಂದು ಎಗ್ಗು ಇವತ್ತಿಡ್ತು, ಇನ್ನೊಂದು ಎಗ್ಗು ಮುಂದಿನ ವಾರ ಇಡ್ತು, ಇನ್ನೊಂದು ಎಗ್ಗು ಒಂದು 4-5 ದಿನ ಬಿಟ್ಟಿಡ್ತು, ಏನು ಸರ್ ಇದು ಹೀಗೆ ಹೀಗೆ ಅಂತೇಳಿ. ಅದೇನು ಮಾಡೋಕ್ಕಾಗಲ್ಲ. ಕೆಲವೊಂದು ಪಕ್ಷಿಗಳು ಒಂದೊಂದು ರೀತಿಯಲ್ಲಿ ಎಗ್ನ ಲೇ ಮಾಡುತ್ತೆ. ಸೊ ಹಾಗಾಗಿ ನೀವು ಅದನ್ನೇನು ಇದು ಮಾಡೋಕ್ಕಾಗೋದಿಲ್ಲ. ಬಟ್ ಈ ಎಗ್ನ ಲೇ ಮಾಡೋವರೆಗೂ ಅದು ಕಂಪ್ಲೀಟ್ ಆಗಿ ಬಾಕ್ಸಲ್ಲಿದ್ದು ಅದಾದಮೇಲೆ ಅದು ತಾಯಿ ಮತ್ತು ತಂದೆ ಎರಡೂ ಹೋಗಿ ಕೂತ್ಕೊಂಡು ಕಾವು ಕೊಡೋದಕ್ಕೆ ಶುರು ಮಾಡ್ತವೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಈ ರೀತಿಯಾಗಿ ಕೆಲಸನ ಮಾಡುತ್ತೆ. ಓಕೆ, ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ನಮಗೆ ಒಂದಿಷ್ಟು ಸರ್ಟನ್ ಆಫ್ ಡೇಸ್ ಅಂತ ಕಳೆದ್ಮೇಲೆ ನಮಗೆ ಯಾವುದು ಮೊದಲನೇ ಎಗ್ಗು ಯಾವುದು ಎರಡನೇ ಎಗ್ ಅಂತೇಳಿ ನಮಗೆ ಯಾವಾಗ ಗೊತ್ತಾಗತ್ತೆ ಅದು ಅಂತಂದಾಗ ಮೊಟ್ಟೆ ಒಡೆದು ಮರಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟು ಇಟ್ಟಿರೋ ಎಗ್ಗನ ಮೇಲೆ ಕಾವು ಕೂತಿರುತ್ತಲ್ಲ, ಅದು ನಮಗೆ ಮೊಟ್ಟೆ ಒಡೆದು ಮರಿ ಆಗುತ್ತೆ. ಮರಿಯಾಗಿ ಮರಿಗಳು ಈಚೆ ಬರುತ್ತೆ, ಸರಿನಾ? ಮರಿಗಳು ಈಚೆ ಬಂದಮೇಲೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ನೀವೇನೇನು ಮೇಂಟೈನ್ ಮಾಡ್ತಿದ್ದೀರಾ ಫ್ರಮ್ the beginning, ಸಪ್ಲಿಮೆಂಟ್ಸಿಂದ ಹಿಡಿದು ಎಗ್ ಫುಡ್ಡಿಂದ ಹಿಡಿದು ನೀವು ಕಾಳುಗಳಿಂದ ಹಿಡಿದು ಸ್ವಲ್ಪ ಎಲ್ಲ ಏನೇನು ಮೇಂಟೈನ್ ಮಾಡಿ, ಸೊಪ್ಪುಗಳಿಂದ ಹಿಡಿದು ಏನೇನು ಮೇಂಟೈನ್ ಮಾಡ್ತಿದ್ದೀರಾ ಅದನ್ನೇ ಕೂಡ ಇವಾಗಲೂ ಮೇಂಟೈನ್ ಮಾಡಬೇಕು. ಏನೋ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಇನ್ಕ್ರೀಸ್ ಮಾಡೋದು ಚಿಂತೆ ಇಲ್ಲ, because ಅಪ್ಪ ಅಮ್ಮ ತಿನ್ನೋದ್ರ ಜೊತೆಗೆ ಅದು ಮರಿಗಳಿಗೂ ಕೂಡ ಅದು ತಿನ್ನಿಸುತ್ತೆ, ಸರಿನಾ? ಓಕೆ, ಸೊ ಇಷ್ಟು ಟಾಪಿಕ್ ಇವತ್ತಿಗೆ ಸಾಕು ಅಂತ ಅನ್ಕೊತೀನಿ. ಇನ್ನು ನೆಕ್ಸ್ಟು ನಾವು ಏನು ಡಿಸ್ಕಸ್ ಮಾಡ್ಬೋದು ಅಂತಂದರೆ, ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಒಂದು ಬ್ರೀಡಿಂಗ್ ಮಾಡಬೇಕಂದಾಗ ಆ ಪ್ರಾಬ್ಲಮ್ಸ್ ನಾವು ಯಾವ ರೀತಿಯಾಗಿ ರಿಸಾಲ್ವ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬ್ರೀಡಿಂಗ್ ಆಗುವಂಥ ಒಂದು ಕಂಪ್ಲೀಟ್ ಪ್ರೊಸೀಜರ್ನ ನಾನು ಹೇಳ್ಕೊಟ್ಟಿದ್ದೀನಿ, ಹೇಳಿದ್ದೀನಿ ಹೇಗೆ ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಸೊ ನಿಮಗೆ ಈ ಟಾಪಿಕ್ ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿದಾಗಲೇ ನನಗೆ ಪ್ರತಿದಿನವೂ ಒಂದೊಂದು ಹೊಸ ಹೊಸ ವೀಡಿಯೋ ಮಾಡಬೇಕು ಅಂತ ನನಗೂ ಒಂದು ಆಸಕ್ತಿ ಬರೋದು. ಸೊ ದಯವಿಟ್ಟು ನೀವು ಮಾಡುವಂಥ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೊಂದು ಎಂಕರೇಜ್ಮೆಂಟ್ ಇದ್ದಂಗೆ, ನೀವು ಮಾಡುವಂಥ ಒಂದು ಶೇರ್ ಕೂಡ ನನಗೊಂದು ಎಂಕರೇಜ್ಮೆಂಟ್ ಇದ್ದಂಗೆ, ಸರಿನಾ? ಸೊ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ, ಹಾಗೆಯೇ ನೀವು ನನಗೆ ಈ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪಾರ್ಟ್ 2 ಇದು, ಪಾರ್ಟ್ 3 ಕೂಡ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.